ನಮ್ಮದೇ ಅಲ್ಲ ದೇವ್ರಕ್ಕ. ಮಗು ನಡೀತಿರ್ಲ, ಮಾತಾಡ್ತಿರ್ಲ, 11 ವರ್ಷ ನಡೀತಾ ಇದೆ, ಮಾತಾಡ್ತಿಲ್ಲ, ಅಜ್ಜಿ ಬಂದು ಕಸ ಹೊಡಿತಾ ಇದೆ.
ಇಲ್ಲ ಸ್ವಾಮಿ, ನಾನು 3 ಸತಿಯಿಂದ ಅಲ್ಲ, ಕಸ ಹೊಡೆದಿದ್ದೀನಿ ನಾನು.
ಬಂದಿದ್ದು ಹೇಳ್ಬಾರ್ದು, ನನಗೆ ಬೇಜಾರಾಗುತ್ತೆ. ನಿತ್ಯ ಇಲ್ಲೇ ಇರ್ತೀವಿ ನಾವು. ಬಂದಿದ್ದು ಹೇಳ್ಬೇಡಿ, ಕೆಲಸ ಮಾಡಿದ್ದು ಹೇಳಿ ಅಲ್ಲಮ್ಮ, ಸೇವೆ ಮಾಡಿದ್ದು ಹೇಳಿ. ಬರೋರು ಎಲ್ಲರೂ ಬರ್ತಾರೆ. ಇನ್ನು 500 ಪಂಚ್ ಬಿಡ್ತಾರೆ, 500 ವೀಲ್ಚೇರ ಬರ್ತಾನೆ. ನನ್ನ ಪ್ರಕಾರ ಅವ್ನು ಶಿವಣ್ಣ ಅಂತ ಅವನೇ ಅನ್ನ ಕೊಡ್ತಾರೆ ನನಗೆ, ಅವನೇ ಯೂಟ್ಯೂಬ್ ಮಾಡೋದು ನಿಗಿದೆ ಅಂತಮ್ಮ. ಎಲ್ಲ ಒಂದೊಂದು ಊರಲ್ಲಿ ಇರಲಿ. ಬಂದಿದ್ದೀವಿ 3 ಸರಿ ಅಂತ ಏನು ಮಾಡೋದು ನಾವು? ಇಲ್ಲೇ ಇರ್ತೀವಲ್ಲ ನಾವು.
ಇಲ್ಲ.
ನೋಡಿ, ಇದೇ ಬಾವಿ, ಅದೇ ನೀರು, ಮಳೆಗೆ ಬರ್ತಾರೋ ನೀರು, ಗಾಳಿ ಬರ್ತಾರೋ ನೀರು, ಕುಡಿತಿರೋ ನೀರು, ಸೊಳ್ಳೆ ಕಡೆ ಅಲ್ಲ, ಮೋಸನೂ ಮಾಡಲ್ಲ. ನೀವು ಮೋಸ ನಾವು ಜವಾಬ್ದಾರಲ್ಲ. ಬಂದಿದ್ದೀವಿ 3 ಸರಿ ಅಂದರೆ ಬೇಜಾರಾಗುತ್ತೆ ನನಗೆ. ನಿತ್ಯ ಇಲ್ಲೇ ಇರ್ತೀವಲ್ಲ ನಾವು, ಅಲ್ಲ ತಂಗಿ? ನೋಡಿ ಹೆಂಗೆ ಕೆಲಸ ಮಾಡ್ತೀವಿ ಎಲ್ಲ ಅಣ್ಣ ತಮ್ಮಗಳು ನಾವೆಲ್ಲ. ನಮ್ಮಮ್ಮ ಒಳಗಿದ್ರೆ ನಮ್ಮ ತಾಯಿ, ನಮ್ಮ ತಂದೆ ದನ ಮೇಯಿಸ್ತಾ ಇರೋದು. ಇನ್ನು ಅಕ್ಕ ಬೋಂಡ ಹಾಕಂತ ತಂಗಿ ಇದ್ದಾಳೆ, ಎಷ್ಟಡಿ ಚಿಕ್ಕಮುಡಿ ಕೊಟ್ಟಿದ್ದೀನಿ, ಅವಳು ಜೀವನ ಮಾಡ್ಕೊಂಡು ಹೋಗಾಳೆ ಅಲ್ವಾ. ಇನ್ನು ಅಣ್ಣ ತಮ್ಮಗಳು ಕುಡಿತೀವಿ ನಾವೆಲ್ಲ, ಅಣ್ಣ ತಮ್ಮಗಳು 4 ಜನ ಅಣ್ಣ ತಮ್ಮ ಜೊತೆಗೆ ಇವರೆಲ್ಲ ಪುಣ್ಯಾತ್ಮರು. ಬಂದಿದ್ದೀವಿ 3 ಸರಿ 4 ಸರಿ ಅಂತ ನಂಗೆ ಬೇಜಾರಾಗುತ್ತೆ ಅಲ್ಲಪ್ಪ. ಇದೇ ಫಸ್ಟ್ ಬಂದಿವಿ ಬೇಜಾರಾಗುತ್ತೆ, ಎಲ್ಲ ಕಡೆ ಹೋಗಿ ಬಂದಿವಿ ಬೇಜಾರಾಗುತ್ತೆ. ಸೇವೆ ಮಾಡಕ್ಕೆ ಬಂದೀವಿ, ಇಲ್ಲಿ ನಮಸ್ಕಾರ ಮಾಡ್ತೀವಿ ಎಂತ ಏನಾಗ್ತದೆ ತಂಗಿ? ಕರೆಕ್ಟಾ? ಈರುಳ್ಳಿ ಹಾಕ್ತಿದ್ದು ತಂಗಿ ಸುಮ್ಮನೆ ಅಲ್ಲ ಪುಣ್ಯ. ನಾನು ನಂಬಲ್ಲ, ನಾನು ಗೌಡ, ನನಗೇನು ದೇವ್ರ ಬಗ್ಗೆ ಗೊತ್ತಿಲ್ಲ. ಎಲ್ಲರೂ ಇದ್ದಾರೆ. ಮೆಹಬೂಬ್ ಅಂತ ಫೋಟೋ ಹಾಕೋದು ನನ್ನ. ಬಂದಿದ್ದೀವಿ ಅಂದರೆ ನಂಗೆ ಬೇಜಾರಾಗುತ್ತೆ. ಬೈಯ ದಾರಿ ಗೊತ್ತಾ, ಬಂದಿದ್ದೀನಿ 3 ಸರಿ 4 ಸರಿಯಾ, ನಮಗೇನು ಗೊತ್ತಿಲ್ಲ, ನಾವೆಲ್ಲ ಕಡೆ ಹೋಗಿ ಬಂದೀವಿ ಅಂದರೆ ನೀವು ದಡ್ಡರು ಅಂತ ನನ್ನ ಪ್ರಕಾರ ಅಲ್ಲಪ್ಪ. ತಗೊಳ್ಳಿ ನೋಡಿ, ಎಂಥ ತಂಗಿ ಬೆಳಗಿನ ರಂಗೋಲಿ ಬಿಟ್ಲು. ಈಗ ಮಗಳೇ ಹುಡ್ಕೋಬೋದು, ಹಬ್ಬ ಅಣ್ಣ ಮುಗಿಸಿ ಹುಡ್ಕೋಬೋದು, ನಿಮ್ಮ ಸುತ್ತ ಹುಡ್ಕೋಬಾರ. ಬಾ ತಂಗಿ, ಇಲ್ಲಿ ಯಾವ ಊರು ತಂಗಿ ಬಾ? ಹಾಂ, ಯಾವ ಊರು ಬಾ? ಹಾಂ, ಸಾಕಂದ್ರೆ ನಾನು 8ನೇ ಎಲ್ಲಿ ಹೊಡಿತಾ ಇದ್ದೆ ಗೊತ್ತಲ್ವಾ? ಹಾಂ, ಮೊನ್ನೆ ತನಕ ಏನಿಲ್ಲ ಎಲ್ಲೋಗ, ಈಗೆಲ್ಲ ಟೋಲ್ ಆಗಿದೆ, ಇದಾಗಿದೆ, ಭಾಳ ಎಲ್ಲ ಏರ್ಪೋರ್ಟ್ ಆದ್ಮೇಲೆ ಅಂತೂ ಸಖತ್ ದುಡ್ಡಾಗಿದೆ ನಿಮಗೆ. ಎಲ್ಲ ಅಕ್ಕನ ತಂಗಿ ತಮ್ಮನ ಕೇಸು ಅಕ್ಕನ ಖಾಲಿ ಬಿದ್ದರೆ 50,000.
ಆಯ್ತು.
ಫಿಕ್ಸ್ ಮಾಡೋಣಪ್ಪ ನೋಡಿ, CC ಅದು ಯಾರು ಖಾಲಿ ಬಿದ್ರು. ಮಮ್ಮಿ ಇದೆಲ್ಲ ಮಾಡು, ನೀವು ದೊಡ್ಡ ಮಮ್ಮಿ ನೀವು.
ಇಲ್ಲ, ಅವ್ರ ತೃಪ್ತಿಗೋಸ್ಕರ ನಾವು ಬರೋದು.
ಮಮ್ಮಿ ಇವೆಲ್ಲ ತಪ್ಪು
ಈಗ ನಮಗ್ ಮನ್ಸು ಸಮಾಧಾನ ಇರಲ್ಲ.
ಮಮ್ಮಿ, ನೀವು ಖಾಲಿ ಬೀಳ್ತೀರಾ, ನೀವು ಸುಮ್ಕಿರ್ಬೇಕು ನೀವು. ಓ ಓ ಓ ಅಕ್ಕ, ನೀವು ಒಬ್ಳು ಮಾಡಿ ಎಲ್ಲ ಅದೇ ಮಾಡ್ತಾರೆ ಈಗ ನೋಡ್ರಪ್ಪ, ಒಬ್ರು 1 ರೂಪಾಯಿ. ಮಮ್ಮಿ ಹಿಂಗೆ ನೋಡಿ, ಒಂದ್ಸಲ ಹೇಳ್ತೀನಿ ಅಂತ ಹಿಂಗೆ ಲೈವಲ್ಲೇ ಸುಮ್ಕಿರಕ್ಕೆ ಎಲ್ಲ ಖಾಲಿ ಬೀಳ್ತಾರೆ. ಸುಮ್ಮನೆ ದಯವಿಟ್ಟು ಸುಮ್ಕಿ ಅಮ್ಮ, ನೀವು ಬೀಳ್ಬಾರ್ದಮ್ಮ, ನೀವು ದೊಡ್ಡ ಅಮ್ಮ, ನಿಮ್ಮ ವಯಸ್ಸು ಎಷ್ಟಮ್ಮ? ಅಲ್ಲ, ನಮ್ಮ ಅಮ್ಮಂಗೆ ಸೇಮ್ ವಯಸ್ಸಮ್ಮ, ಗೊತ್ತಾ? ಗೊತ್ತಿದ್ಯಾ? ನಮ್ಮ ಅಪ್ಪಂಗೆ 84. ನೀವು ಸುಮ್ಕಿರಿ, ಖಾಲಿ ಬೀಳ್ಬೇಡಿ. ಏನು ಗೊತ್ತಾ, 72 73 ವರ್ಷ ಬದುಕಿರೋ ದಾಖಲೆ. ಅವ್ರು ಏನು ಕಾಯಿಲೆ ಹಂಗಿದ್ದಾರೆ ಇಬ್ರು. ಈಗ 35 ಕಾಯಿಲೆ, 40 ಡಮಾರು, 50 ದಾಟ್ರಿ ಸೆಂಚುರಿ. ಎಷ್ಟು ಹೇಳ್ರಿ? ಕಾಯಿಲೆ ಇಲ್ದಾನೆ ಹಂಗಲ್ಲ, ಏನಿಲ್ದಾನೆ? ಗ್ಯಾಸ್ಟ್ರಿಕ್ ಇಲ್ದಾನೆ ಅಲ್ವಾ? ಇದೆಯಾ? ನಮ್ಮ ಅಪ್ಪ ಮಾತನ್ನು ನೋಡಿದೆಯಲ್ಲ, ಮಾತು ನುಂಗ್ತಾನೆ ನಮ್ಮಪ್ಪ, ಮಾತನ್ನು ನುಂಗಲ್ಲ ಬಡ್ಡೆ ಮಗ.
ಹೊಡೆಗೆ ಮತ್ತು ನಮ್ಮನ್ನೇ ಕೆಲಸ ನಮ್ಮಪ್ಪ ಜೀವನ ಅಂದ್ರೆ ಏನು ಅಂತ ಲೈವಲ್ಲಿ ಹಾಕ್ತೀನಿ ನೋಡಿ. ದುರ್ಗಮ್ಮ ಸತ್ತ ಕುಡಿದ್ರೆ ಜೀವನ ಮಾಡೋದು ಅಂತ ಅನ್ಕೋಬೇಡಿ. ಕುಡಿಯೋಕೆ ದುಡ್ಡಿಲ್ಲ, ತಿನ್ನೋಕೆ ದುಡ್ಡಿಲ್ಲ, ಒಂದೇ ಒಂದು ಹ್ಯಾಬಿಟ್ ಮಾಡಲ್ಲ ನಾವು. ಒಬ್ಬರ ಬಗ್ಗೆ ಮಾತಾಡಲ್ಲ. ಲಾರಿ ಓಡಿಸ್ತೀವಿ, ಬಸ್ ಓಡಿಸ್ತೀವಿ, ವೆಲ್ಡಿಂಗ್ ನಾವು ಮಾಡಿ ಕಸ ನೋಡಿತೀಯಪ್ಪ, ಏನ್ ನಾಚಿಕೆ ಆಗಲ್ಲ ಅದ. ನೀವು ಖಾಲಿ ಬೀಳ್ಬಾರ್ದಮ್ಮ ನೀವು. ಮಮ್ಮಿ ನೀನು ಬೀಳ್ತೀಯಾ? ಇಬ್ಬರಿಗೆ ಗುದ್ದು ಬಿಡ್ತೀರ ಹಂಗೆ ನಿಮ್ಮನ್ನ. ನೋಡಿ, ಯಾರು ಖಾಲಿ ಬಿದ್ದರೆ ಆಸ್ತಿ ಬರ್ದು ಖಾಲಿ ಬೀಳ್ಬೇಕು.
ಹಂಗಾರೆ ಬೀಳೋದಿಲ್ಲ, ಹಂಗಾರೆ ಬೀಳೋದಿಲ್ಲ.
ಹೆಂಗ್ ಮಾಡ್ತೀರಾ ನೋಡಿ. ನನಗೊಂದು 44-45 ವರ್ಷ, ಅದಕ್ಕಿನ ನಾನೇ ಆಸ್ತಿ ನಮ್ಮಿ ಚಿಕ್ಕ ಮಮ್ಮಿ ನೋಡಿ. ನೋಡಿ, ದಯವಿಟ್ಟು ಏನ್ ಮಾಡ್ತೀರಾ ಅಂದ್ರೆ ಖಾಲಿ ಬೀಳಕ್ ನೋಡಿ. ಮತ್ತೆ ಅದೇ ಮಾಡ್ತಾರಲ್ಲ ಯಪ್ಪ, ಏನ್ರಿ ಕೆಲವು ಜನ.
ನಾವು ಚಿಕ್ಕವರಲ್ವ ತಾಳಿ.
ನನಗೆ ಚಿಕ್ಕವ್ರ ಖಾಲಿ ಬೀಳಿ ಈಗಲ್ಲ, ಏ ಸಣ್ಣಕ್ಲ ಸುಮ್ ಕೂತ್ಕೋ, ಈಗಲ್ಲ. ಈ ಪ್ರಸಾದ ತಗೊಂಡೋಗ್ ಮುಂಚೆ ಖಾಲಿ ಬೀಳ್ಬೇಡಿ. ಯಾಕಂದ್ರೆ ಇದೊಂದು ನನ್ನ ಕಡೆಯಿಂದ ರಿಕ್ವೆಸ್ಟ್. ಯಾಕೆಂದ್ರೆ ತಿನ್ನ ಅನ್ನಕ್ಕಿಂತ ದೊಡ್ಡ ಭೂಮಿ ಮೇಲೆ ಇಲ್ಲ. ಈ ಭೂಮಿ ಮೇಲೆ ದೊಡ್ಡದು ತಾಯಿ ತಂದೆ, ಎರಡು ತಿನ್ನ ಅನ್ನ, ಮೂರು ಕುಡಿಯೋ ನೀರು, ಇನ್ನೊಂದು ಬಹಳ ಮುಖ್ಯವಾದಿದೆ. ಏನ್ ಗೊತ್ತಾ? ಟೈಮ್ ವೇಸ್ಟ್ ಮಾಡ್ಬೇಡಿ. ಹೌದು, ಅದಕ್ಕೆ ಮತ್ತೆ ಸಿಗಲ್ಲ, ಇವೇ ಭಯಂಕರ ಮತ್ತೆ ಸಿಗಲ್ಲ ಅಂತವು. ದಯವಿಟ್ಟು ಏನ್ ಮಾಡ್ತೀರಾ ಅಂತ ಖಾಲಿ ಬೀಳ ಅಂತ ಆಸೆ ಇದ್ರೆ ಆಮೇಲೆ ಬರ್ತೀನಿ ಅಂತೆ. ನನಗಿನ ಚಿಕ್ಕರ್ ಬೀಳ್ಬೇಡಿ. ನಂಗೆ 44-45 ವರ್ಷ ಇರ್ಬೋದು, 81 ಇಸ್ವಿ ಹುಟ್ಟಿರೋದು ನಾನು. ನನಗೇನು ಚಿಕ್ಕದ್ ಬೀಳಿ, ಆಮೇಲೆ ಊಟ ಮಾಡಿ ಕೈ ತಗೊಂಡ್ಬಂದು ಬೀಳು ಅಂದ್ರೆ ಅಂತ. ದೊಡ್ಡವ್ರು ಯಾರು ಬೇಕಾದ್ರೆ ಮುಟ್ಬೋದು, ನಿನ್ನಿಂದ ಎಲ್ಲ ಆಯ್ತು ಮಮ್ಮಿ ಇದೆಲ್ಲ. ಹಿಂಗೆ ಬರೇ ಮುಟ್ಕೊಂಡೋಗಿ ಪರವಾಗಿಲ್ಲ. ನಾನು ನಿಮ್ಮಂಗೆ ಮನುಷ್ಯ, ನಾನು ಸ್ವಲ್ಪ ಅನ್ನ ತಿಂತೀನಿ, ನೀವು ಅನ್ನ ತಿಂತೀರಂತೆ. ನೀವು ಬೇರೆ ಬೇರೆ ಅನ್ನ ತಿಂತೀರಿ, ಎಗ್ ರೈಸು ಪಲಾವ್ ಎಲ್ಲ. ನಾವು ಬೇರೆ ಮನೆ ಗುಟ್ಟಿದ್ದ ತಿಂತೀವಿ ಅಷ್ಟೇ. ನೀವು ಸಾಯಂಕಾಲ ಆದ್ರೆ ಪಾನಿಪುರಿ, ಗೋಬಿ ಮಂಚೂರಿ, ಇಲ್ಲ ಗಂಡಗೂ ಡೈವರ್ಸ್, ಹೆಂಡತಿಗೂ ಡೈವರ್ಸ್. ನಮ್ದೇನಿಲ್ಲ, ಮನೆ ಒಳಗೆ ತಿನ್ನೋದು, ಉಂಡು ಮಕ್ಕಳದು ಅದ. ಹಿಂಗೆ ಇನ್ನೊಂದ್ಸರಿ ಹೇಳ್ಬಿಡ್ತೀನಿ, ದೊಡ್ಡ ಪವಾಡ ನಡೆಯುತ್ತೆ ಅಂದಾದ್ರೆ ನಿಮ್ಮ ನಿಮ್ಮ ನಂಬಿಕೆಯಿಂದ, ಶರೀರದಲ್ಲಿ ನಿಮ್ಮ ನಿಮ್ಮ ನಂಬಿಕೆಯಿಂದ ಮಾತ್ರ ನಡೆಯುತ್ತೆ ಪವಾಡ. ನಿಮ್ಮ ನಂಬಿಕೆಯಿಂದ ನಡೀತಿದೆ. ಎರಡನೇ ಪವಾಡ ಏನ್ ಗೊತ್ತಾ? ನಿಮ್ಮನೆ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ. ದೇವ್ರ ಮನೆಗೆ ಇಕ್ಕಿನಿ, ಸ್ನಾನ ಮಾಡಿದೀನಿ, ಮೈ ತಗೊಂಡಿಲ್ಲ ಏನು ಅನ್ಬೇಡಿ, ಜಾತಿ ಗೀತಿ ಏನು ಮಾಡ್ಬೇಡಿ. ಒಂಡೊಂಡು ಮನೆ ಮಲ್ಕೋಬೇಡಿ. ಒಂಡೊಂಡು ಯಾರು ಅಡುಗೆ ಮಾಡ್ಕೊಂಡ್ ಬಂದಿದ್ದ? ಯಾಕ್ರ ಮಾಡ್ಕೊಂಬತ್ತೀರಾ? ವಿನಾಕಾರಣ ಅನ್ನ ವೇಸ್ಟ್ ಆಗತ್ತಲ್ವಾ? ನಮಗೆ ಹೇಳ್ಬೇಕಲ್ವ ಮಾಡ್ಕೊಂಬತ್ತೀವಿ. ಇಲ್ಲಾಂದ್ರೆ ಏನ್ ಮಾಡ್ಕೊತ್ರಾ? ಅಕ್ಕಿ ತಂದು ಕೊಡಿ, ಇಲ್ಲಾಂದ್ರೆ ನಿಮ್ ಕೈಲಾದ ಸಹಾಯ ಮಾಡಿ. ನೀವು ಸಿಲಿಂಡರ್ ತಗೊಂಬರಂಗಿಲ್ಲ, ಗಾಡಿ ಬಾಡಿಗೆ ಮಾಡ್ಕೊಂಬರೋ ಅವಶ್ಯಕತೆ ಇಲ್ಲ ತಾನೆ? ಕರೆಕ್ಟ್ ಅಂದ್ರಪ್ಪ? ಈಗ ಗಾಡಿ ಬಾಡಿಗೆ ಮಾಡ್ಕೊಂಬರೋ ಅವಶ್ಯಕತೆ ಇಲ್ಲ ಕಂದ. ಮಾಡ, ನೀನೇ ಬಂದು ಮಾಡು. ಏನ್ ಜಲ್ದಿ ಬಾ, ನೀನೇ ಮಾಡು. ಬಟ್ಟೆ ಸೇರ್ಕೋ, ಈರುಳ್ಳಿ ಹೆಚ್ಚು. ಈಗ ಬೆಳಗ್ಗೆ ಯಾರು ತಂಗಿ ಬುಳ್ಳು ಇದು ಇದಾಳ ತಂಗಿ, ಈರುಳ್ಳಿ ಹೆಚ್ಚು ತಂಗಿ ಇದಾಳಲ್ಲ ನೋಡಲ್ಲೇ ನನ್ನ ತಂಗಿ, ಕಸ ಹೊಡೆದಕ್ಕ ಈ ತಂಗಿ ತಕ್ಕ.
ಇಲ್ಲ ಇಲ್ಲೇನ ಇವ್ರು ಈರುಳ್ಳಿ ಹೆಚ್ಚಿ ಕಸ ಹೊಡೆದು ಎಲ್ಲ ಪ್ರತಿಯೊಂದು ಅವರೇ ಮಾಡಿದ್ದು.
ಮತ್ತೆ ಆಸೆ ಗೀಸಿ ಕೇಳಿದ್ರಿ ಮತ್ತೆ ಹೆಂಗೋ ಅಕ್ಕ ತಮ್ಮ ಅಂತಾರೆ ಅಂತ ಮತ್ತೆ ಕೇಸ್ ಹಾಕಿರ. ಮತ್ತೆ ಆ ಕೇಸ್ ಹಾಕಿದ್ರೆ ಏನು ಸಿಗಲ್ಲ. 8 ಕಾರ್ 32,000, 38 ಕುಂಟೆ ಮಪ್ಪ ಬಂದಿರೋದು ದಾನ ಮಾಡ್ಸಿದ್ದೀನಿ ನಾನು, ಏನು ಸಿಗಲ್ಲ ಕೇಸ್ ಹಾಕಿದ್ರೆ. 32,000 ಎಷ್ಟು ಇಸ್ಕೊಂತೀವ ನೀನು? 5,000 ಕೊಡ್ತೀನಿ ಬಾ. ಕರೆಕ್ಟಾ? ಕೇಸ್ ಗೀಸ್ ಹಾಕಿದ್ರೆ ಮತ್ತೆ ಹೆಂಗೆ ಒಳಗೆ ಬಿಟ್ಟಾರೆ ಅಂತ ನೋಡಿ. ಈ ತರ ಯಾರಾದ್ರೂ ಊಟ ಮಾಡ್ಕೊಂಬರೋ ಬದಲು, ಏ ಮಮ್ಮಿ ಚನ್ನರಾಯಪಟ್ಟಣ ಮಮ್ಮಿ ಕೇಳಿಸ್ಕೊಂತಾರೆ, ಈ ತರ ಮಾಡಿಸ್ಕೊಂಡು ಅಡ್ಗೆ ಮಾಡ್ಕೊಂಡು ಕಷ್ಟ ಪಡ್ಕೊಂಡು ಬರೋ ಬದಲು ನೀವೇ ಒಂಚೂರು ಬೇಗ ಬನ್ನಿ. ಚನ್ನರಾಯಪಟ್ಟಣ ತುಂಬಾ ದೂರ ಅಲ್ಲ. ಸೋಮವಾರ ಸೋಮವಾರ ಬಂದು ಅಡುಗೆ ಮಾಡ್ತಾನೆ ನಿಮ್ಮೂರನ್ನೇ. ಬೆಳಿಗ್ಗೆ ಬನ್ನಿ, ಇಲ್ಲಾಂದ್ರೆ ಫೋನ್ ನಂಬರ್ ತಗೊಂಡೋಗಿ ನಿಮ್ಮ ಅವತ್ತು ಊಟದ ವ್ಯವಸ್ಥೆ ಕೊಟ್ಟು ಸಾಕು, ನಾವು ಮಾಡ್ತೀವಂತೆ. ಸುಮ್ಮನೆ ಗ್ಯಾಸ್ ಮಾಡ್ಕೊಂಡು ಸಿಲಿಂಡರ್ ಮಾಡ್ಕೊಂಡು ಗಾಡಿ ಬಾಡಿಗೆ ಮಾಡ್ಕೊಂಡು ಎಷ್ಟು ಕಷ್ಟ, ಮಕ್ಳು ಕರ್ಕೊಂಡು ಬರೋದು ಎಷ್ಟು ರಿಸ್ಕ್ ಆಗತ್ತಲ್ವಾ? ಹೌದಲ್ವಾ?
ಎಲ್ಲರೂ ಅನ್ಕೊಂತೀನಿ ನನ್ನಂತೆ, ಕರೆಕ್ಟ್ ಅನ್ರ?
ನಾವು ಮಾಮೂಲಿ ಮಾಡೋದು ಮಾಡ್ಬಿಟ್ಟಿರ್ತೀವಿ.
ಇರೋದ ಅನ್ಕೊಂತೀನಿ ನಾನು, ಯಾಕಂದ್ರೆ ಮಾಮೂಲಿ ಇಲ್ಲಿ ಮಾಡ್ಬಿಟ್ಟಿರ್ತೀವಕ್ಕ, ಅಲ್ಲಿ ಮಾಡಿ ವೇಸ್ಟ್ ಆಗುತ್ತೆ. ನನಗೆ ಅನ್ನ ವೇಸ್ಟ್ ಆಗ್ಬಾರ್ದು. ಯಾಕಂದ್ರೆ ನಮ್ಮನ್ನ ನಾನು ಕಾಣಂಗ ದುರ್ಗಮ್ಮ ಸರ್ ಲೈವಲ್ಲಿ ಹಾಕ್ತೀನಿ. ನಾನು ಕಾಣ ನಮ್ಮಪ್ಪ 2 ರೂಪಾಯಿ 1,000 ಕಾಯಿ ಸುಳಿತಾ ಇದ್ದ 2 ರೂಪಾಯಿಗೆ. ನನಗೆ 13 ರೂಪಾಯಿ ಸಂಬಳ. ಇನ್ನೂ ಬೇಜಾರಾಗ್ತದೆ ಹೇಳ್ಕೊಂಬಿಡ ಆಡ್ಕೊಂತದ್ದೇನ. ಬ್ರಾಂಡಿ ಶಾಪಲ್ಲಿ ಶ್ರೀಮಂತರು ಬಂದು ಮೊಟ್ಟೆ ತಿಂದು ಒಳಗಿಂದ ಬಿಟ್ಟೋಗೋರು, ನಾವು ತೊಳ್ಕೊಂತಿದ್ದೆ ಅಂತ ಬಡವ್ರು ನಾವು. ದಯವಿಟ್ಟು ಅನ್ನ ವೇಸ್ಟ್ ಮಾಡೋದು ಬೇಡ. ಒಟ್ಟರು ನಂಗೆ ಏನು ಬೇಕು ಕೊಟ್ಟರೆ ಅಲ್ಲ, ನೀವು ದುಡ್ಡು ಬೇಜಾರಿಲ್ಲ ನನಗೆ. ಅನ್ನ ವೇಸ್ಟ್ ಮಾಡೋದು ಒಟ್ಟರು ಬಿಡುತ್ತೆ ನನಗೆ, ಅರ್ಥ ಆಗುತ್ತಾ? ಈಗ ನಮ್ಮಪ್ಪ ಚಿಪ್ಪಲ್ಲಿ ಪಾಸ್ ಹೇಳ್ಕೊಂಬತ್ತಾ ಇದ್ದ, ಊಟಕ್ಕೆ ಬಂದು ನಾನು ನೂಕರ್ ಜನ ಅಲ್ಲ, ಕಲಾವಧಿಯರ ಜನ ನಮ್ಮಪ್ಪನ ನಾವು ನೋಡಿದ್ವಿ ಕಣ್ಣಿಂದವ. ಹಂಗಾಗಿ ಅನ್ನ ವೇಸ್ಟ್ ಮಾಡಬಾರ್ದು. ಮಾಡ್ತೀರಾ? ಕರೆಕ್ಟಾಗಿ ಅನ್ನ ವೇಸ್ಟ್ ಮಾಡ್ತೀರಾ? ಒಂದು ಅನ್ನ ವೇಸ್ಟ್ ಮಾಡಬೇಡಿ, ಕುಡಿಯೋ ನೀರು ವೇಸ್ಟ್ ಮಾಡಬೇಡಿ. ನೀರು ಸಿಗಲ್ಲ, ನೀರು ಬಿಸಿಲು ನೀರು ಕುಡಿತೀರಿ, ಬಡಬಗ್ಗರಿಗೆ ನೀರು ಸಿಗಲ್ಲ, ಆಮೇಲೆ ಪ್ರಾಣಿ ನೀರು ಸಿಗಲ್ಲ. ಇನ್ನೊಂದು ಹೆಂಗ್ ಗೊತ್ತಾ, ನಿಮ್ಮ ತಾಯಿ ತಂದೆ ರೋಡಿಗೆ ಎಸಿಬೇಡಿ. ಹೆಂಗ್ ಮಾಡ್ತೀರಾ? ಹಾ, ತಾಯಿ ತಂದೆ ರೋಡಿಗೆ ಎಸ್ತಾನೆ ಅವಿವೇಕಿ ಅಂತ ಕರಿತೀನಿ ನಾನು. ಭೂಮಿ ಮೇಲೆ ಎಷ್ಟು ಜನಕ್ಕೆ ಅಪ್ಪ ಅಮ್ಮಗಳೇ ಇಲ್ಲ, ಎಷ್ಟು ಜನ ಮಕ್ಕಳೇ ಇಲ್ಲ. ಅದ ಈಗ ಅನ್ನ ಕೊಡೋಣ. ಇವತ್ತು ಊಟದ ವ್ಯವಸ್ಥೆ
ಇವರನ್ನ ಮಾಡಿಸಿರೋದು.
ಇವ್ರು ಮಾಡಿ ಇಬ್ರು ಬಂದ್ರು ಮನೆಯಲ್ರು ಬೈಸ್ಕೊಂಡ್ರು ಸರಿ ಆಗುತ್ತಾ? ಇಲ್ಲೋಡ್ರಪ್ಪ ಅಂದಾದ್ರ ಬೈಬೇಕಂತಲ್ಲ ನಮ್ಮ ಅಕ್ಕನ. ಅಕ್ಕ ಎಲ್ಲರನ್ನ ಬೈಯಲ್ಲ, ಅಕ್ಕ ತಂಗಿಯರ ಎಲ್ಲರನ್ನ ಬೈಯಲ್ಲ ನಾನು. ಮಮ್ಮಿ ನೀನ್ ಮಾತ್ರ ದಯವಿಟ್ಟು ಒದೆ ಕೊಟ್ಬಿಡ್ತೀನಿ, ಕಾಲು ಮುಟ್ಬಿಟ್ರೆ. ಮಮ್ಮಿ ಇಲ್ಲ ಮಮ್ಮಿ ಕೊಡು ಮಮ್ಮಿ ಕೈಯ. ಮಮ್ಮಿ ಮಮ್ಮಿಯರು ಯಾರಿದ್ರೆ ಮಮ್ಮಿಯರು ಮಮ್ಮಿ ಕ್ಯೂವಲ್ ಬರ್ರಿ ನಡ್ರಿ, ಎಲ್ಲ ನೋಡಿದ್ರೆ ಆಮೇಲೆ ನಡ್ರಿ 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 ಕ್ಯೂವಲ್ ಬರ್ರಿ. ಆಮೇಲೆ ಸನ್ಮಾನ ಇಲ್ಲ ಇಲ್ಲ 500 500 ಅಂತವ. ಏನ್ ಮಟನ್ ಚಿಕನ್ ಬಿರಿಯಾನಿ ನಡ್ರಿ ಬರ್ರಿ ಕ್ಯೂವಲ್ ಕ್ಯೂವಲ್ ಬರ್ರಿ. ನಿಮ್ ಬಾಯಿ ಸಕ್ಕರೆ ಹಾಕೊಂಡು ಕ್ಯೂವಲ್ ಬರಲ್ಲ, ಬೈದ್ರು ಬರ್ತಾರೆ. ಏನ್ ಮಾಡೋಣ ನೋಡಪ್ಪ, ಬೈದ್ರು ಬರ್ತಾರೆ, ಅವ್ರು ಬೈಸಬೇಕಂತೆ.
ದುರ್ಗಾಶಕ್ತಿ ನಿಮ್ಮ ಹತ್ರ ಇದ್ದಾರೆ ಅಂತ, ದುರ್ಗಾಶಕ್ತಿ ನಿಮ್ಮ ಹತ್ರ ಇದ್ದಾರೆ,
ಆ ದುರ್ಗಾ ಸತ್ಯೆಲ್ಲ ಬೈಯೋದು ನಾನು.
ದುರ್ಗಾಶಕ್ತಿ ನಿಮ್ ಜೊತೆಲಿ ಇದ್ದಾರೆ ಅಂತ.
ಬನ್ನಿ ಕ್ಯೂವಲ್ ಬರ್ರಿ, ಬರ್ರಿ, ಬಿರಿಯಾನಿ ಬಿರಿಯಾನಿ
ಪ್ಲೇಟ್ ಕೊಡೋಣ. ಹಾಂ,
ಕ್ಯೂವಲ್ ಬರ್ರಿ. ಆಮೇಲೆ
ಕೊಡ್ಲಿ ಬಿಡ್ರಿ.
ಬರಲ್ಲ ಬಿಡಲ್ಲ ಹೇಳಕ್ ಬರ ಇಲ್ಲಿ
ಎಲ್ಲ ಎಲ್ಲ ಕೊಡ್ಲಿ ಬಿಡ್ರಿ.
ಕಳ್ಸ ನೀನು, ಕಳ್ಸ
ಏನೇನಿಲ್ಲ.
ಮೊಸರನ್ನ, ಕೇಸರಿ ಬಾತ್.
ಕಳ್ಸ. ಅಮ್ಮ ಇಲ್ಲಿ ಹೆಂಗ್ ಊಟ ಕೊಡೋದು ಹೇಳಿ ನಾವು?
ಊಟ ಕೊಟ್ಟ ಅಂದ್ಮೇಲೆ ಅವರೇ ಬರ್ತಾರಂತೆ.
ಈ ಊಟ ಹೆಂಗ್ ಕೊಡೋದು? ಮನೆಗೂ ಅಲ್ಲ, ನೀವು ಊಟ ನೀವು ಉಣ್ಕೊಂಡಿರ್ತೀರ, ಆಮೇಲೆ ಬರ್ತೀನಿ ನಾನು. ಇಲ್ಲಿ ಊಟ ಕೊಡಕ್ಕಾಗಲ್ಲ, ದಯವಿಟ್ಟು. ಇಲ್ಲಿ ಊಟ ಕೊಟ್ರೆ ಬಿಸಿ ತಲೆ ಇವ್ರು ಜಾಗ, ಇವ್ರು ಹೆಂಗ್ ಗೊತ್ತ ಹಣೆ ಬಾರ ಹೆಂಗ್ ಗೊತ್ತಾ? ಊಟ ಕೊಡ್ತೀನಿ ನಾನೀಗ, ಊಟ ಕೊಟ್ಟು ತಪ್ಪಿ ಇವ್ರು ಜಾಗ ಬಿಡಿಸಿ ಅಂತಾರೆ ಮತ್ತೆ ಇವರು. ಇದು ಸಮಸ್ಯೆ ಆಂಟಿ. ಎಲ್ಲ ಬಸ್ ಅಪ್ಪ ಸಿದ್ದರಾಮಣ್ಣ ಬಸ್.